ಗ್ರಾಮೀಣ ಪ್ರತಿಭೆ ಕೀರ್ತನಾಗೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನ ಕೃಷ್ಣರಾಜಪೇಟೆ ಪಟ್ಟಣದ ಸ್ಕಾಲರ್ಸ್ ಪಿಯು ಪದವಿ ಪೂರ್ವ ಕಾಲೇಜಿನ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿಯಾದ ಕೀರ್ತನರವರಿಗೆ ಪದವಿ ಪೂರ್ವ ಕಾಲೇಜುಗಳ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಬಂಧ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನವನ್ನ ಪಡೆದು ಸಾಧನೆ ಮಾಡಿದ ಗ್ರಾಮೀಣ ಪ್ರತಿಭೆ ಕೀರ್ತನ ಅವರಿಗೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಜಾವೇದ್ ಮಕ್ಕಳನ್ನ ಶಾಲೆಗೆ ಕಳಿಸುವುದು ದೊಡ್ಡ ಸಾಧನೆಯಲ್ಲ ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಪೋಷಕರು ಗಮನ ಹರಿಸುವ ಜೊತೆಗೆ ಮಕ್ಕಳ ಮೇಲೆ ನಿಗಾ ಇರಬೇಕು ಮತ್ತೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಹೆಚ್ಚಿಗೆ ಮೊಬೈಲ್ಗಳಿಗೆ ದಾಸರಾಗಿ ಹೋಗಿದ್ದಾರೆ ನಮ್ಮ ತಾಲೂಕಿಗೆ ಕೀರ್ತಿ ತಂದಿರುವ ಕೀರ್ತನಾ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಸ್ಥರಾದ ಮಂಜುನಾಥ್ ಉಪನ್ಯಾಸಕರಾದ ರವಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋವಿಂದ ರಾಜು ಕರ್ನಾಟಕ ಯುವರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಜಾವೇದ್ ಮಹಿಳಾ ಅಧ್ಯಕ್ಷರಾದ ರೋಷನ್ ಬಾನು ನಗರ ಅಧ್ಯಕ್ಷರಾದ ಸಲ್ಮಾನ್ ಉಪಾಧ್ಯಕ್ಷರಾದ ಹಸೇನ್ ಭಾಸ್ಕರ್ ನಿಸಾಕ್ ಹಾಗೂ ಪದಾಧಿಕಾರಿಗಳು ಮತ್ತು ಶಾಲಾ ಶಿಕ್ಷಕರು ಉಪಸ್ಥಿತರಿದ್ರು ಅವರಿಗೆ ನಾವು ಚಿಕ್ಕದಾದ ಒಂದು ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀನಿ ಇಷ್ಟೇ ನಾವೇನು ಹೇಳದಂದ್ರೆ ಪ್ರತಿಯೊಂದು ಹೆಣ್ಮಕ್ಳುನು ಹೀಗೆ ಮುಂದೆ ಬರಬೇಕು ಅಂತ ನಾವೆಲ್ಲಾ ಹೆಚ್ಚ ವಿದ್ಯಾರ್ಥಿ ಅಂತ ನಾವು ಕೇಳ್ಕೊಂಡು ನಮ್ಗೂ ಒಂದು ಹೆಮ್ಮೆ ವಿಷಯ ಆಗುತ್ತೆ ನಮ್ಮ ಕೇರ್ಪೇಟೆ ತಾಲೂಕಿನಲ್ಲಿ ಇಂತ ಒಂದು ಪ್ರತಿಭಾವಂತ ವಿದ್ಯಾರ್ಥಿನಿ ಇದ್ದಾಳೆ ಅಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು ಎಲ್ಲೇ ಹೋದ್ರೂ ನಾವು ರಾಜ್ಯ ಮಟ್ಟದಲ್ಲಿ ಮೂರನೇ ಸ್ಥಾನ ಪಡೆಯ ಬೇಕು ಅಂದರೆ ಅದು ತುಂಬ ಕಷ್ಟನೇ ಆಗುತ್ತೆ ಆ ಕಷ್ಟನ ಅವರು ನಿವಾರಿಸಿ ಮೂರನೇ ಸ್ಥಾನ ಪಡೆದಿದ್ದಾರೆ ಅಂದ್ರೆ ಅದು ನಮಗೆ ಹೆಮ್ಮೆಯ ವಿಷಯ ಇಷ್ಟು ಮಾತ್ರನನ್ನು ಬೆಸ್ಟ್ ಹೆಮ್ಮೆ ಆಗುತ್ತೆ ಗ್ರಾವಿ ಸಾರು ನಮ್ಮ ಜಸ್ಟ್ ಒಂದು ತ್ರೀ ಡೇಸ್ ಮುಂಚೆ ಬಂದು ಅವರು ಯಾವ ವಿಚಾರ ಹಿಂಗೆ ತಿಳಿಯಿತು ಅಂತ ಗೊತ್ತಿಲ್ಲ ನಮ್ಮ ಡೈರೆಕ್ಟ್ ಆಗಿ ಬಂದರು ಸೊ ನಮಗೆ ರಕ್ಷಣಾ ವೇದಿಕೆ ಸಂಘಟನೆಕಾರರು ನಾವು ನಾನು ರಾಜ್ಯ ತಾಲೂಕು ಅಧ್ಯಕ್ಷರು ಅಂತ ಹೇಳಿದಾಗ ನನಗೆ ಬಹಳ ಖುಷಿ ಆಯ್ತು ಸರ್ ಏನು ವಿಚಾರ ಅಂತ ಕೇಳಿದಾಗ ಅವರು ನಾನು ಪೋಸ್ಟ್ ಮಾಡಿದಂತ ಫೇಸ್ಬುಕ್ಕಲ್ಲಿ ಅಲ್ಲಿ ಪೋಸ್ಟ್ ಮಾಡಿದಂತ ಆ ಪೋಸ್ಟ್ ಅವರು ಅವ್ರು ಅಬ್ಸರ್ವ್ ಮಾಡಿ ನಿಮ್ಮ ನಿಮ್ಮ ಕಾಲೇಜಲ್ಲಿ ಓದ್ತಿರೋಂಥ ಮಗು ಕೀರ್ತನೆ ಹಚ್ಚಿರೋ ರಾಜ್ಯ ಮಟ್ಟದಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ ಪಡ್ಕೊಂಡಿದ್ದಾರೆ ಸೊ ಹಾಗಾಗಿ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಒಂದು ಕಿರು ಸನ್ಮಾನ ಮಾಡಬೇಕು ಅಂತ ಒಂದು ಆಯೋಜನೆ ಸರ್ ಹಾಗಾಗಿ ಮಾಡ್ಕೊಬೇಕು ಅಂತ ಕೇಳಿಕೊಂಡಾಗ ನನಗೆ ಬಹಳ ತುಂಬಾ ಖುಷಿಯಾಯಿತು ಈಗಲೂ ಕೂಡ ಈ ಥರ ಒಂದು ಸಂಘಟನೆಗಳು ಆ ಉತ್ಸವ ಪೂರ್ವಕವಾಗಿ ಇತರ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಆ ರಾಜ್ಯಕ್ಕೆ ತಾಲೂಕು ಮಾದರಿಯಾಗಿದ್ದಾರೆ ಆಗಿದ್ದಾರೆ ಎಷ್ಟೋ ವಿದ್ಯಾರ್ಥಿಗಳು ಸ್ಫೂರ್ತಿದಾಯಕರಾಗಿದ್ದಾರೆ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಪ್ರಥಮ ಯು ಸಿ ವಿದ್ಯಾರ್ಥಿ ಅಧ್ಯಯನ ಮಾಡ್ತಿರ್ತಕ್ಕಂತಹ ಕೀರ್ತನ ಹೆಚ್ಚುವರೆಗೆ ನಮ್ಮ ಕಾಲೇಜಿನ ಪರವಾಗಿ ಹಾಗೂ ಸನ್ಮಾನ ಮಾಡಲಿಕ್ಕೆ ಬಂದಿರತಕ್ಕಂತ ಎಲ್ಲಾ ರಕ್ಷಣಾ ವೇದಿಕೆ ಸಂಘಟನೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸೊ ಈ ಮಗು ಈ ಒಂದು ಕಿರು ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ನಾನು ಕೇಳ್ಕೊತಿದ್ದೀನಿ